ಹಲೋ ಎಲ್ರಿಗೂ ನಮಸ್ಕಾರ. ನಾಳೆಯಿಂದ India versus West Indies test ಸರಣಿ ಆರಂಭವಾಗ್ತಾಯಿದೆ. ಸೊ ಏಷ್ಯಾ ಕಪ್ನ ಬಳಿಕ ಒಂದೆರಡು ದಿನದ ಅಂತರದಲ್ಲಿಯೇ ಈ ಸೀರೀಸ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ ನಾಳೆಯಿಂದ. ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂನ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಾಳೆಯಿಂದ ಇಂಡಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ಎರಡು ಮ್ಯಾಚ್ಗಳ ಟೆಸ್ಟ್ ಸರಣಿ ಸ್ಟಾರ್ಟ್ ಆಗ್ತಾಯಿದೆ. WTC ನಿಟ್ಟಿನಲ್ಲಿ ಈ ಸೀರೀಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏಷ್ಯಾ ಕಪ್ ಜಸ್ಟ್ ಮುಗ್ದಿದೆ ಅಷ್ಟೇ. ಸೊ ವೈಟ್ ಬಾಲ್ನಿಂದ ರೆಡ್ ಬಾಲ್ಗೆ ಇವಾಗ ಶಿಫ್ಟು ಡೈರೆಕ್ಟಾಗಿ. ಸೊ ಮೊನ್ನೆ ವೈಟ್ ಬಾಲ್ ಆಡಿ ಬಂದಿರೋ ಪ್ಲೇಯರ್ಸ್ಗೆ ಸ್ವಲ್ಪ ಚಾಲೆಂಜಿಂಗ್ ಅಂತಲೇ ಹೇಳ್ಬೋದು. ವೈಟ್ ಬಾಲ್ನಿಂದ ಸಡನ್ನಾಗಿ ರೆಡ್ ಬಾಲ್ಗೆ ಶಿಫ್ಟ್ ಆಗೋದು, ಅದು ಕೂಡ ಎರಡೇ ದಿನದ ಗ್ಯಾಪ್ನಲ್ಲಿ. ಸೊ ಆದರೂ ಕೂಡ ಅವರೆಲ್ಲ ಅಷ್ಟು ಪ್ರಿಪೇರ್ ಆಗಿ ಇರ್ತಾರೆ ಖಂಡಿತವಾಗ್ಲೂ. ಸೊ ನಾಳಿನ ಪಂದ್ಯಕ್ಕೆ ಪ್ಲೇಯಿಂಗ್ 11 ಹೇಗಿರ್ಬೋದು ಭಾರತ ತಂಡದ್ದು ಟೆಸ್ಟ್ ಪಂದ್ಯಕ್ಕೆ ಅಂತ ನೋಡೋದಾದರೆ, KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಸಾಯಿ ಸುದರ್ಶನ್ ಒನ್ ಡೌನ್ನಲ್ಲಿ ಆಡ್ತಾರೆ ಅವರೇ ಅಂತ ಹೇಳಿದ್ದಾರೆ ಒನ್ ಡೌನ್ನಲ್ಲಿ. ಅದಾದ ಬಳಿಕ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್, ಧ್ರುವ್ ಜುರೆಲ್, ರವೀಂದ್ರ ಜಡೇಜಾ, ಹಾಗೆಯೇ ಆಲ್ರೌಂಡರಲ್ಲಿ ನಿತೀಶ್ ರೆಡ್ಡಿ, ವಾಷಿಂಗ್ಟನ್ ಸುಂದರ್, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ ಮತ್ತು ಮೊಹಮ್ಮದ್ ಸಿರಾಜ್ ಆಡ್ಬೋದು ಅಂತ ಅನಿಸ್ತಾ ಇದೆ. ಎರಡು ಪೇಸರ್ಸ್ ಆಡಿಸ್ಬೋದು ಅಂತ ಅನಿಸ್ತಾ ಇದೆ, ಅಲಾಂಗ್ ವಿತ್ ಮೂರು ಸ್ಪಿನ್ನರ್ಸು ಇಂಡಿಯನ್ ವಿಕೆಟ್ ಆಗಿರೋದ್ರಿಂದ. ಸೊ ಹಾಗಾಗಿ ಈ ರೀತಿಯ ಪ್ಲೇಯಿಂಗ್ 11ನ್ನು ನಾಳಿನ ಪಂದ್ಯಕ್ಕೆ ಆಡಿಸ್ಬೋದು. ಸೊ ವೆಸ್ಟ್ ಇಂಡೀಸ್ ಟೀಮ್ ಅಷ್ಟೊಂದೇನು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಜಾರಿ ಜೋಸೆಫ್ ಮತ್ತು ಶಾಮರ್ ಜೋಸೆಫ್ ಇಬ್ಬರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇಂಜುರಿ ಕಾರಣದಿಂದ. ಅವರಿಬ್ಬರೇನಾದರೂ ಇಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ವೆಸ್ಟ್ ಇಂಡೀಸ್ ಬೌಲಿಂಗ್ ಲೈನಪ್ ಸ್ಟ್ರಾಂಗಾಗಿ ಕಾಣೋದಿಲ್ಲ. ಸೊ ಹಾಗಾಗಿ ಸ್ಲೈಟ್ಲಿ ಡಿಸ್ಅಡ್ವಾಂಟೇಜಲ್ಲಿದ್ದಾರೆ ಅಂತಲೇ ಹೇಳ್ಬೋದು ವೆಸ್ಟ್ ಇಂಡೀಸ್ ತಂಡ. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂ. ಹೆಚ್ಚಿನ ವೀಡಿಯೋಸ್ಗಳನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ ಮ್ಯಾಚ್ನ ಹೈಲೈಟ್ಸನ್ನು. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ಲೇಯಿಂಗ್ 11 ಹೇಗೆ ಆಡಿಸ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.